ಎಲ್ರಿಗೂ ಆಗ್ಲೇ ಒಂದು ಅವರ್ ನೀವು ಹೇಳಿದ್ರೆ ಬಹಳಷ್ಟು ಜನ ಭಯ ಬಿದ್ದಿರ್ತಾರೆ, ಒನ್ ಅವರ್ ಮಾತಾಡ್ತಾರಂತ. ನಾನೆಲ್ಲ ಪೋಷಕರಿಗೂ ಎಲ್ಲ ತಾಯಂದಿರಿಗೂ ಎಲ್ರಿಗೂ ಹೇಳೋದಿಷ್ಟೇ, ಸೌಂದರ್ಯವಿದೆ ಎಂದು ಬೀಗ ಬೇಡ, ಮೋನಾಲಿಸಾ ಮಣ್ಣಾಗಿದ್ದನ್ನು ನೋಡಿದ್ದೇವೆ. ಆಸ್ತಿ ಅಂತಸ್ತಿದೆ ಎಂದು ಬೀಗ ಬೇಡ, ಆಗರ್ಭ ಶ್ರೀಮಂತರು ಬೀದಿಗೆ ಬಂದಿದ್ದನ್ನು ನೋಡಿದ್ದೇವೆ. ಸೋತು ಸುಣ್ಣವಾಗಿದ್ದೇನೆಂದು ಹೆದರಬೇಡ, ಸೋತು ಸುಣ್ಣವಾಗಿ ಸಾಮ್ರಾಜ್ಯ ಕಟ್ಟಿದವರನ್ನು ನೋಡಿದ್ದೇವೆ. It's all about the game of the mind. Bougainvillea ಅಂತ ಒಂದು ಫ್ಲವರ್ ಇದೆ ಸರ್. ಈ ಫ್ಲವರ್ ವಿಶೇಷತೆ ಏನ್ ಗೊತ್ತಾ? ನೀವು ನೀರ್ ಹಾಕಿದ್ರೆ ಎಲೆ ಬಿಡುತ್ತೆ, ಫ್ಲವರ್ ಬಿಡಲ್ಲ. ನೀವು ನೀರ್ ಹಾಕ್ಲಿಲ್ಲ ಅಂದ್ರೆ ಅದು ಫ್ಲವರ್ ಬಿಡುತ್ತೆ. ಯಾಕೆ ಗೊತ್ತಾ? ನೀರ್ ಹಾಕದೇ ಇದ್ದಾಗ ಆ ಬಾಗ್ನಿವೆಲ್ಲ ಫ್ಲವರ್ ಹೇಳುತ್ತೆ ಈ ಸಮಾಜಕ್ಕೆ, ಪುಕ್ಸಟ್ಟೆ ನೀರು ನನ್ಗೆ ಯಾಕೆ ಹಾಕ್ತೀಯಾ, ನಾನು ಬ್ಯೂಟಿಫುಲ್ ಫ್ಲವರ್ಸ್ ಬಿಡ್ತೀನಿ, ಅದನ್ನ ನೋಡ್ಕೊಂಡು ನೀರ್ ಹಾಕು, ಪುಕ್ಸಟ್ಟೆ ನೀರು ನನ್ಗೆ ಯಾಕೆ ಬೇಕೆ ಅಂತ. ಆಫ್ಟರ್ ಆಲ್ ಒಂದು ಫ್ಲವರೇ ಅಷ್ಟು ಸ್ವಾಭಿಮಾನದಿಂದ ಹೇಳ್ತಾ ಇರ್ಬೇಕಾದ್ರೆ ಹದಿನೇಳು ಹದಿನೆಂಟು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಬಂದಿರೋ ನಮಗೆ ಯಾಕಂತ will power ಬರ್ತಾ ಇಲ್ಲ? ಇಂಗ್ಲೀಷಲ್ಲಿ ಹಂಡ್ರೆಡ್, ಸೈನ್ಸಲ್ಲಿ ಹಂಡ್ರೆಡ್, ಮ್ಯಾಥ್ಸಲ್ಲಿ ಹಂಡ್ರೆಡ್, ಕೆಮಿಸ್ಟ್ರಿಯಲ್ಲಿ ಹಂಡ್ರೆಡ್. ಯಾರಾದ್ರೂ ಬೀದಿ ಎಂಡಲ್ಲಿ ಒಬ್ಬ ರೋಡ್ ರೋಮಿಯೋ ಒಂದು ರ್ಯಾಗಿಂಗ್ ಮಾಡಿದ್ರೆ ಹೆದರ್ತಾರೆ, ಸ್ಯೂಸೈಡ್ ಮಾಡ್ಕೊಂಡ್ ಬಿಡ್ತಾರೆ ಹುಡುಗರು. ಎಮೋಷನಲಿ ವೀಕ್, ಒಪಿನಿಯನ್ ಒಪಿನಿಯನ್, ಎಲ್ರು ನಿನ್ನನ್ನು ಒಳ್ಳೆಯವ್ರು ಅನ್ಬೇಕು, ಎಲ್ರು ಒಳ್ಳೆಯವ್ರು ಅನ್ಬೇಕು, ಹೊಗಳಬೇಕು. ಇದರಿಂದ ಆಚೆ ಬಾ, ಆಚೆ ಬಾ. ಕೆಟ್ಟೋಗಿರೋ ವಾಲ್ ಕ್ಲಾಕೆ ದಿನಕ್ಕೆ ಎರಡ್ ಸಲ ಕರೆಕ್ಟ್ ಆಗಿ ಟೈಮ್ ತೋರಿಸ್ತಾ ಇದೆ. ನಮ್ಗೇನಾಗಿದೆ ಲೈಫಲ್ಲಿ? Come out of the illusion. ಅವ್ರಿವ್ರು ಒಪಿನಿಯನ್ ಎಲ್ಲ ಪಕ್ಕಕ್ಕಿಡ್ಬೇಕು. ಈ ಜನರೇಷನ್ ಅಷ್ಟೇ, ಮೊದಲೆಲ್ಲ ಅಷ್ಟೇನು ಇರಲಿಲ್ಲ. ಊರಲ್ಲಿ ಒಂದು ಚಿಕ್ಕ ಅವಮಾನ ಆದ್ರೆ ಅದೇ ದೊಡ್ಡದು. ಈಗ ಸೋಷಿಯಲ್ ಮೀಡಿಯಾ ಯಾರು ಹೆಂಗ್ ಬೇಕಾದ್ರೂ ಬೈಬೋದು. ನನ್ನನ್ನೊಬ್ಬ ಉತ್ತರ ಕರ್ನಾಟಕದ ಹುಡುಗ ಬಂದು ಕೇಳ್ದ, ಸರ್ ಪ್ರದೀಪ್ ಸರ್ ನಾನು ನಿಮ್ಮ ಥರ ಎಮ್ ಎಲ್ ಎ ಆಗ್ತೀನಿ ಅಂತ. ನಾನು ಅವ್ನಿಗೆ ಹೇಳ್ದೆ, ಆಗ್ತೀಯ ಅಂದ. ಹೌದು ಸರ್, ಬ್ಯಾಕ್ಗ್ರೌಂಡ್ ಎಲ್ಲ ಆಗ್ತೀನಿ, ಏನ್ ಬೇಕಾದ್ರೂ ತ್ಯಾಗ ಮಾಡ್ತೀನಿ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ಕಾಮೆಂಟ್ ಸೆಕ್ಷನ್ ಓದು ಅಂದೆ. ಏನು ಸರ್ ಇಷ್ಟು ಕೆಟ್ಟ ಕೆಟ್ಟದಾಗ ಬೈದಿದ್ರೆ, ಇಷ್ಟು ಕೆಟ್ಟ ಕೆಟ್ಟ ಕೆಟ್ಟದಾಗ ಬೈದ್ರು ನನ್ನ ಮುಖದ ಮೇಲೆ ಮಂದಹಾಸ ಕಡಿಮೆ ಆಗಿಲ್ಲ, ಅದಕ್ಕೆ ಮಗನೇ ವಿಧಾನಸೌಧಕ್ಕೆ ಬಂದಿರೋದು ಅಂತ. ನಾನು ಅವ್ನಿಗೆ ಹೇಳಿದೆ, ಯಾರಾದ್ರೂ ಒಬ್ರು ಏನಾದ್ರೂ ಅನ್ನಂಗಿಲ್ಲ. ಎಲ್ಲಿ ಸರ್, ಎಲ್ಲಿ? ನಿಮ್ಮ ಮಕ್ಕಳನ್ನ ಧೈರ್ಯವಾಗಿ ಬಿಡಿ. ಬಹಳಷ್ಟು ಜನ ಹೆಣ್ಮಕ್ಳು ಅಷ್ಟೇ, ಆಚೆ ಪಾನಿಪುರಿಗೋ ಸ್ನ್ಯಾಕ್ಸ್ಗೋ ಹೋಗಿ ಒಂದು ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಅಮ್ಮ ಏನಾದ್ರು ಪದೇ ಪದೇ ಫೋನ್ ಮಾಡಿದ್ರೆ ಕಟ್ ಮಾಡಿರ್ತಾರೆ. ಅಮ್ಮ ಕೇಳ್ತಾರೆ, ಏನಮ್ಮ ನನ್ನ ಮೇಲೆ ನಿನ್ ಡೌಟಾ, ನಂಬಿಕೆ ಇಲ್ವಾ, ಒಂದು ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಏನು ಅಂತ ರ್ಯಾಶ್ ಆಗಿ ಮಾತಾಡ್ತಾರೆ. ಒಂದು ಇಪ್ಪತ್ತೈದು ವರ್ಷ ಆದ್ಮೇಲೆ ನಿನಗೆ ಮದುವೆ ಆಗಿ ನಿನಗೂ ವಯಸ್ಸಿಗೆ ಬಂದಿರೋ ಮಗಳು ಅರ್ಧ ಗಂಟೆ ಲೇಟಾಗಿ ಬಂದ್ರೆ, ವಯಸ್ಸಿಗೆ ಬಂದಿರೋ ಮಗಳು ಆಚೆ ಹೋಗಿ ಅರ್ಧ ಗಂಟೆ ಲೇಟಾಗಿ ಬಂದ್ರೆ ತಾಯಿಗೆ ಎಷ್ಟು ಅಭದ್ರತೆ ಆಗುತ್ತೆ ಅಂತ ಆವತ್ತು ಅರ್ಥ ಆಗುತ್ತೆ ತಾಯಿ ನಿನಗೆ, ಇವತ್ತೆಲ್ಲ ಅರ್ಥ ಆಗುತ್ತೆ. ಅಮ್ಮಗೆ ಎದುರು ಮಾತಾಡ್ಬಿಡ್ತೀವಿ, ಅಪ್ಪಗೆ ಎದುರು ಮಾತಾಡ್ಬಿಡ್ತೀವಿ. ನಾನಂತೂ ಒಂದು ಹೇಳಬಲ್ಲೆ, ನೀವೇನಾದ್ರೂ ಲೈಫಲ್ಲಾದ್ರೆ ಫಸ್ಟ್ ಕ್ರೆಡಿಟ್ ದೇವ್ರಿಗಲ್ಲ, ನಿಮ್ಮ ಅಪ್ಪ ಅಮ್ಮ ಒಳ್ಳೆತನಕ್ಕೆ ಕೊಡಬೇಕು.
ನಾನು ಇಪ್ಪತ್ನಾಲ್ಕು ದಿನದಲ್ಲಿ ವಿಧಾನಸೌಧಕ್ಕೆ ಬಂದೆ. ಯಾಕೆ ಗೊತ್ತಾ ಸರ್? ನಮ್ಮಮ್ಮ ಅದೆಷ್ಟು ಪೂಜೆ ಮಾಡಿದ್ಲು, ಎಷ್ಟು ಹರಕೆ ಮಾಡಿದ್ಲು, ಎಷ್ಟು ಉಪವಾಸ ಮಾಡಿದ್ಲು, ನಮ್ಮಪ್ಪ ಎಷ್ಟು ದಾನ ಧರ್ಮ ಮಾಡಿದ್ರು. ಅಪ್ಪ ಅಮ್ಮ ಎಷ್ಟು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಹೇಳಿ ಸರ್. ಇವತ್ತೇನೋ ಪಬ್ಲಿಕ್ ಲೈಫಲ್ಲಿ ಹೇಳ್ಬೋದು ನಾವು ಕಡ್ದು ಕಟ್ಟೆ ಹಾಕಿದ್ವಿ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದೆ ಅಂತ. ರಿಯಾಲಿಟಿ ಸ್ಪೀಕಿಂಗ್ ಭಗವಂತ ಯೋಗ್ಯತೆ ಮೀರಿ ಗೆಲ್ಸಿದ್ದಾನೆ. ಅದು ನನ್ನ ತಾಯಿ ಮಾಡಿರೋ ಪೂಜೆ, ತಂದೆ ಮಾಡಿರೋ ಒಳ್ಳೆತನ. ನೀವೆಲ್ಲ ಇಲ್ಲಿ ಕುತ್ಕೊಂಡು ಡಿಸ್ಟಿಂಕ್ಷನ್ ಬಂದ್ಬಿಟ್ಟಿದೆ ಅಲ್ಲ, ಹಾ ನೀವೆಲ್ಲ ಕರೆಕ್ಟಾಗಿ ಯೋಚನೆ ಮಾಡಿ, ಈಗೋ ಬಿಟ್ಟು ಯೋಚನೆ ಮಾಡಿ. ಕರೆಕ್ಟಾಗಿ ನಿನ್ marks card ninety five, ninety six, eighty eight ಈಗೋ ಬಿಟ್ಟು ನೀನು ಒಬ್ಬನೇ ಕುತ್ಕೊಂಡು ಆ ಟೆಂತ್ ಮಾರ್ಕ್ಸ್ ಕಾರ್ಡ್ ಕರೆಕ್ಟಾಗಿ ನೋಡು, ಈಗೋ ಬಿಟ್ಟು ನೋಡು, ನಿನಗೆ ಕಾಡೋ ಪ್ರಶ್ನೆ ಇಷ್ಟೆಂಗ್ ಬಂತು? ಅಪ್ಪ ಮುಂದೆ ಹೇಳ್ಬೋದು, ಇಲ್ಲ ಇನ್ನೂ ಬರ್ಬೇಕಾಗಿತ್ತು, ಇಲ್ಲೂ ಇನ್ನೂ ರಿವ್ಯಾಲ್ಯೂಯೇಷನ್ ಹಾಕ್ತೀನಿ. ಕರೆಕ್ಟಾಗಿ ಈಗೋ ಬಿಟ್ಟು ಯೋಚನೆ ಮಾಡು, ನಿನಗೆ ಬಂದಿರೋ ನೈಂಟಿ ಏಟ್ ಪರ್ಸೆಂಟ್ ಗ್ರೇಟ್ ಅಂತ ನಿನಗೆ ಗೊತ್ತು. ಆದ್ರೆ ಈಗೋ ಪರ್ಮಿಟ್ ಮಾಡಲ್ಲ ಪಬ್ಲಿಕ್ ಲೈಫಲ್ಲಿ. ನಿನಗೆ ಬಂದಿರೋ ಮಾರ್ಕ್ಸ್ ಜಾಸ್ತಿ ಅಂತ ನಿನಗೆ ಗೊತ್ತು, ಆದ್ರೆ ಈಗೋ ಪರ್ಮಿಟ್ ಮಾಡ್ಬೇಕಲ್ಲ. ಅದೆಲ್ಲ ನಿಮ್ಮ ಅಪ್ಪ ಅಮ್ಮ ಗ್ರೇಟ್ನೆಸ್. ಅವ್ರು ಓದಿಸದೆ ಒಳ್ಳೆ ಸ್ಕೂಲ್ಗೆ ಹಾಕದೇನೆ ನೀನ್ ಡಿಸ್ಟಿಂಕ್ಷನ್ ಬಂದ್ಬಿಟ್ಟ, ಟಾಪರ್ ಆಗ್ಬಿಟ್ಟ, ಸುಮ್ ಸುಮ್ನೆ ಗೆದ್ಬಿಟ್ಟ. ಬಹಳಷ್ಟು ಜನ ಏನು ಅಂದ್ರೆ ಇನ್ನೊಂದು ಐದಾರು ವರ್ಷ ಇನ್ನೂ ತಂದೆ ತಾಯಂದ್ರಿಗೆ ಸತ್ಯ ಗೊತ್ತಾಗ್ಬೇಕು. ನಿಮ್ಮ ಮಕ್ಕಳು ಇನ್ನೂ ಚೆನ್ನಾಗಿ ಓದಿಸಿ ಯು ಎಸ್ ಕಳಿಸಿ ಕಳಿಸಿ ಆರಾಮಾಗಿ ಕಳಿಸಿ. ಹಾ ವಿಡಿಯೋ ಕಾಲ್ ಮಾಡ್ತಾರೆ ಅವಾಗ ಅವಾಗ. ಹಾ ವಿಡಿಯೋ ಕಾಲ್ ಮಾಡ್ತಾರೆ. ಅಟ್ಲೀಸ್ಟ್ ಇಂಡಿಯಾಗ ವಾಪಸ್ ಬಂದು ತೋರಿಸಿರೋ ಹುಡುಗಿನ ಮದುವೆ ಆಗೋದ್ರೆ ಸಾಕು ಅವರು. ಹಾ ಬಟ್ ಪೇರೆಂಟ್ಸ್ ಖುಷಿ, ಏನ್ ಮಾಡೋದು, ಮಕ್ಕಳು ಚೆನ್ನಾಗಿರ್ಬೇಕು. ಕನ್ಸರ್ವೇಟಿವ್ ಫ್ಯಾಮಿಲಿಗಳಲ್ಲಿ ಇದ್ರು ಸಹ ಹೆಣ್ಮಕ್ಳು ನೀಟಾಗಿ ಡ್ರೆಸ್ ಮಾಡಿ ಮಾಡರ್ನ್ ಆಗಿ ಡ್ರೆಸ್ ಮಾಡಿದ್ರು ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾರೆ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ಇಂಥ ತಂದೆ ತಾಯಿ ಸ್ಯಾಕ್ರಿಫೈಸ್ಗಳು ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ. ತುಂಬಾ ಜನ ಮಕ್ಕಳು ಮಾಡೋ ದೊಡ್ಡ ಮಿಸ್ಟೇಕ್ ಏನ್ ಗೊತ್ತಾ? ನನಗೂ ತುಂಬಾ ಜನ ಸರ್ ರಿಯಾಲಿಟಿಯಲ್ಲಿ ಬದುಕಿ ಸರ್, ನೀವು ನಿಜವಾಗ್ಲೂ ತುಂಬಾ ಗ್ರೇಟ್ ಸರ್, ಗೌರ್ಮೆಂಟ್ ಎಂಪ್ಲಾಯೀಸು, ಏನೋ ಇರೋದ್ರಲ್ಲಿ ಆರಾಮಾಗಿ ಜೀವನ ಮಾಡ್ತಿದ್ರೆ ಒಂದಷ್ಟು ರಿಟೈರ್ಡ್ ಆದಾಗ ಡಿಪಾಸಿಟ್ ಮಾಡ್ತೀರಾ ಸರ್. ಸಾವಿರ ಎಕರೆ ಮಾಡಿದ್ರು ಸತ್ತೋದಾಗ ಸೆಂಟರಲ್ಲಿ ಹಾಕಿ ಟೆಂಪಲ್ ಕಟ್ತಾರೆ ಸರ್, ಮೂಲೆಗೆ ಬಿಸಾಕ್ತಾರೆ. ಅದೇನಾದ್ರೂ ಐದು ಕೋಟಿ ಹೋದ್ರೆ ಜನರಲ್ ಸ್ಮಶಾನಕ್ಕೆ ಬಿಸಾಕ್ತಾರೆ. ನಿಜ ಅಲ್ವಾ ಸರ್? ಜಮೀನು ಏನಾದ್ರು ಐದು ಕೋಟಿಗೆ ಹಾಕಿದ್ರೆ ಅಲ್ಲಿ ಯಾರು ಹಾಕ್ತಾರೆ ಸರ್? ಯಾವತ್ತಾದ್ರೂ ಸಾವಿನ ಮನೆಯಲ್ಲಿ ನೋಡಿದೀರಾ ಸರ್? ಯಾರಾದ್ರೂ ಎಪ್ಪತ್ತೈದು ಎಂಬತ್ತು ವರ್ಷ ಒಬ್ಬ ತಂದೆ ದುಡ್ದು ದುಡ್ದು ಮಕ್ಕಳನ್ನ ಮೊಮ್ಮಕ್ಕಳನ್ನ ಸಾಕಿ ಬೆಳೆಸಿ ಎಲ್ಲ ಹಾಸ್ಪಿಟಲ್ ಸತ್ತೋದ್ರೆ ಮಕ್ಕಳೆಲ್ಲ ಏನ್ ಕೇಳ್ತಾರೆ? ಬಾಡಿ ಎಷ್ಟೊತ್ತಿಗೆ ಬರುತ್ತೆ ಅಂತಾರೆ. ಡ್ಯಾಡಿನ ಬಾಡಿ ಮಾಡಾಕ್ತಾರೆ ಸರ್. ಅಪ್ಪನ ಎಷ್ಟೊತ್ತಿಗೆ ಕರ್ಕೊಂಡ್ ಬರ್ತೀರಾ ಹಾಸ್ಪಿಟ್ಲಿಂದ ಅಂತ ಮಕ್ಕಳೆಲ್ಲೂ ಕೇಳ, ಬಾಡಿ ಎಷ್ಟೊತ್ತಿಗೆ ಬರುತ್ತೆ ಅಂತಾರೆ. ಆ ಮನುಷ್ಯ ಎಂಬತ್ ಎಂಬತ್ತೈದು ವರ್ಷ uncontrolled B P, uncontrolled diabetic ಮಧ್ಯೆ ಕಂಟ್ರೋಲ್ ಮಾಡೋ ಮಕ್ಕಳು ಮಾತು ಕೇಳಿದ್ರ ಮಧ್ಯೆ ಸತ್ತೋಗಿರ್ತಾನೆ. ಯಾವತ್ತಾದ್ರೂ ತಂದೆನ ಮಲಗಿಸಿರ್ತಾರೆ ಎಪ್ಪತ್ತೈದು ಎಂಬತ್ತು ವರ್ಷ ಸತ್ತೋದ್ರೆ, ಯಾವತ್ತಾದ್ರೂ ಮಕ್ಕಳು ನಮ್ಮಪ್ಪ ಲಾಸ್ಟ್ ಟೈಮ್ ಹಾಕೊಂಡಿರೋ ಶರ್ಟ್ ನಾನ್ ಆಲ್ಟರ್ ಮಾಡಿ ಹಾಕೊಂತೀನಿ ಅಂತ ಯಾವ ಮಗನೂ ಕಿತ್ತಾಡಿಲ್ಲ. ನಮ್ಮಪ್ಪ ಹಾಕೊಂಡಿರೋ ಬಟ್ಟೆನ ನಾನ್ ಎತ್ತಿಟ್ಕೊಂತೀನಿ ಅಂತ ಯಾರು ಕೋರ್ಟ್ಗೆ ಹೋಗಿಲ್ಲ. ಕೊನೆಯದಾಗಿ ನಮ್ಮಪ್ಪ ಮಲಗಿರೋ ಹಾಸಿಗೆ ನಾನ್ ಇಟ್ಕೊಂತೀನಿ ಅಂತ ಯಾರು ಕೋರ್ಟ್ಗೆ ಹೋಗಿಲ್ಲ. ಮೂರನೇ ದಿನ ತಿಥಿಗೆ ಸೊಮ್ಮಲು ಜಮೀನು.
ಅಷ್ಟೇ ಅಷ್ಟೇ ಅಲ್ಲ, ಯಾರು ಅವ್ರ ಅಪ್ಪ ಆ ಹಳೆ ಬಟ್ಟೆನ ಎತ್ಕೊಂಡೋಗಿ ತಿಪ್ಪೆಗೆ ಬಿಸಾಕ್ತಾರೆ ಸರ್. ಆ ಹಾಸಿಗೆಯನ್ನು ಯಾರಾದ್ರೂ ಎತ್ತಿರ್ತಾರೆ ಸರ್? ಎತ್ಕೊಂಡು ಹೆಂಗ್ ಎತ್ಕೊಂಡು ಹೋಗೋದು? ಎತ್ಕೊಂಡೋಗಿ ತಿಪ್ಪೆಗೆ ಬಿಸಾಕ್ತಾರೆ ಸರ್. ಕೊನೆಯದಾಗ ಅಪ್ಪ ಮಲಗಿರೋ ತಲ್ದಿಮ್ನ ಯಾರಾದ್ರೂ ನೀಟಾಗಿ ಹೊತ್ಕೊಂಡೋಗಿ ಬೆಡ್ರೂಮ್ ಅಲ್ಲಿ ಪ್ರಿಸರ್ವ್ ಮಾಡ್ತಾರೆ ಸರ್. ಅವ್ರ ಬಾಡಿ ಮೇಲೆ ಇರೋ ಒಡವೆ ಮಾತ್ರ ಬೇಕು ನಮ್ಗೆ. ಇದೇ ಜೀವನ, ಇದೆಲ್ರಿಗೂ ಅಪ್ಲೈ ಆಗುತ್ತೆ, ನಿಮಗೂ ನನಗೂ ಕೂಡ. ತೀರಾ ಎಮೋಷನಲ್ ಆಗ್ಬೇಡಿ, ಚೆನ್ನಾಗಿರಿ ಸರ್. ಸರ್, ಒಬ್ಬ ರಿಚ್ ಮ್ಯಾನ್ ಮೀನ್ ಹಿಡಿತಾ ಇದ್ನಂತೆ, ಪಕ್ಕದಲ್ಲಿ ಒಬ್ಬ ಬಡವ ಇದ್ನಂತೆ. ರಿಚ್ ಮ್ಯಾನ್ ಒಂದು ಅರವತ್ತೈದು ವರ್ಷ ಮೀನ್ ಹಿಡಿತಾ ಇದ್ನಂತೆ. ಅವನ್ನ ಕೇಳಿದ್ನಂತೆ, ನಿನ್ ಲೈಫ್ ಎಲ್ಲ ಹಾಳು ಮಾಡ್ಕೊಂಡಿದ್ಯಾ, ಹಳೆ ಬಟ್ಟೆ ಹಾಕೊಂಡು ಮೀನ್ ಹಿಡಿತಿದ್ನಂತೆ. ಸರ್ ನೀವೇನ್ ಮಾಡಿದ್ರಿ ಸರ್? ನಾನು ಕಷ್ಟಪಟ್ಟು ಹೋದೆ, ಅದಾದ್ಮೇಲೆ ಒಳ್ಳೆ ಕೆಲ್ಸಕ್ಕೆ ಹೋದೆ, ಅದಾದ್ಮೇಲೆ ಕಂಪ್ನಿ ಕಟ್ಟಿದೆ, ಅದಾದ್ಮೇಲೆ ದುಡ್ಡು ಮಾಡಿದೆ, ಅದಾದ್ಮೇಲೆ ಸಂತೋಷವಾಗಿದ್ದೀನಿ. ಲಾಸ್ಟ್ ತರ್ಟಿ ಇಯರ್ಸ್ ಇಂದ ನನ್ನ ಹೆಂಡತಿ ಮಕ್ಕಳ ಜೊತೆ ನಾನು ಸಂತೋಷವಾಗಿದ್ದೀನಿ. ಹೋಗಿ ಸರ್, ನಿಮ್ಗೂ ನನಗೆ ಏನ್ ಡಿಫ್ರೆನ್ಸ್ ಅಂತ. ಕೆಲವರು ಇದೆಲ್ಲ ಆದ್ಮೇಲೆ ಸಂತೋಷವಾಗಿರ್ತಾರೆ. ಹಳ್ಳಿಗಳ ಕಡೆ ಎಷ್ಟೋ ಜನ ಬಡವರು ಮೂವತ್ ನಲ್ವತ್ತು ವರ್ಷದಿಂದ ಹ್ಯಾಪಿಯಾಗಿರ್ತಾರೆ. ಅಮ್ಮಂದ್ರು ಅಷ್ಟೇ. ನಾನೆಲ್ಲ ತಾಯಂದ್ರಿಗೂ ಹೇಳ್ತೀನಿ, ಮಕ್ ನೋಡಿ ಒಂದ್ ಹೇಳ್ತೀನಿ ಮೇಡಮ್, ನಿಮ್ ನಿಮ್ ದೊಡ್ಡ ಮಗ ಅನ್ಕೊಳ್ಳಿ ಮೇಡಮ್, ನನಗೆ ನನ್ನ ನನಗೆ ಮದುವೆ ಆದ್ಮೇಲೆ ನಂಗೆ ನನ್ನ ಹೆಂಡ್ತಿನೇ ಮುಖ್ಯ ಮೇಡಮ್, ನೀವಲ್ಲ. ಇದು ಅರ್ಥ ಮಾಡ್ಕೊಳ್ಳಿ. ನಿಮ್ ಮಗನ್ಗೂ ಅಷ್ಟೇ, ನಾಳೆ ಬೆಳಗ್ಗೆ ನೀನ್ ಹೆಂಡತಿ ಬೇಕಾ ನಾನ್ ಬೇಕಾ ಡಿಸೈಡ್ ಮಾಡೋ ಅಂತ ಕಿತ್ತಾಡಿದ್ರೆ ನಿಮ್ಮನ್ನ ಬಿಟ್ಟು ಹೋಗ್ತಾನೆ ಅಷ್ಟೇ ಅವ್ರು. ಈ ಸೆಟಲ್ಮೆಂಟ್ಸ್ ಎಲ್ಲ ಮಾಡಕ್ಕೆ ಹೋಗ್ಬೇಡಿ ಅಪ್ಪಿ ತಪ್ಪಿ ಕೂಡ. ಅವ್ನಿಗಿನ್ನೂ ಸೇಫ್ ಆಪ್ಷನ್ ಅದು. ಅವಳು ಬೇಕಾ ನಾನ್ ಬೇಕಾ ಡಿಸೈಡ್ ಮಾಡು ಅಂದ್ರೆ ಹೊರ್ಟೋಗ್ತಾನೆ ಆರಾಮಾಗಿ. ಹಂಗೆಲ್ಲ ಕೇಳಕ್ಕೆ ಹೋಗ್ಬೇಡಿ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಹ್ಞೂ ಅಲ್ವಾ ಸರ್? ನಿಜ ಹೇಳ್ತೀನಿ, ಈಗ ನಿಮ್ಮ ಮಗ ನಾನು, ನನಗೆ ನನ್ನ ಹೆಂಡತಿ, ನನ್ನ ಪರ್ಸನಲ್ ಲೈಫೇ ನನಗೆ ಮುಖ್ಯ. ಸಾಕು, ಮೂವತ್ತು ವರ್ಷ ಬೆಳೆಸಿದ್ರ ಬಿಡಿ, ನನ್ನ ಪಾಡಿಗೆ ನನ್ನನ್ನು ಅಂತೀನಿ. ನಿಮ್ಮ ಮಗ ಹೇಳಲ್ಲ ನಿಮಗೆ, ಅವನ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಅವನಿಗೂ ಮನ್ಸೊಳಗೆ ಖುಷಿಯಾಗಿರುತ್ತೆ, ಸರಿಯಾಗಿ ಹೇಳಿದ್ರು ಸರ್ ಅಂತ. ಹುಡುಗಿರು ಅಷ್ಟೇ, ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಅಲ್ವಾ? ತುಂಬಾ ಜನ ಹುಡುಗಿರು ಡಿಸ್ಟರ್ಬ್ ಆಗಿ ಯಾರನ್ನಾದ್ರೂ ಪ್ರೀತಿಸಿದ್ರೆ ಹೇಳ್ತಾರೆ, ಯಾಕಿಂತವನ್ನ ಲವ್ ಮಾಡಿದೆ ಅಂದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಇಪ್ಪತ್ನಾಲ್ಕು ವರ್ಷ ನಿಮ್ಮ ಅಪ್ಪ ಅಮ್ಮಗೆ ಅರ್ಥ ಆಗಿಲ್ಲ ತಾಯಿ ನೀನು. ಒಂದಿನ ಕೋಪ ಮಾಡ್ಕೊಂತೀಯ, ಒಂದಿನ ನಗ್ತೀಯ, ಒಂದಿನ ಹೈಪರ್ ಆಕ್ಟಿವ್ ಆಗಿರ್ತೀಯ, ಒಂದಿನ ಡಿಪ್ರೆಸ್ ಆಗ್ತೀಯ, ಒಂದಿನ ಸುಮ್ಮನೆ ಕಾರಣ ಇಲ್ಲದೆ ಅಳ್ತೀಯ. ನಿಮ್ಮ ಅಪ್ಪ ಅಮ್ಮ ಕೈಲಿ ಇಪ್ಪತ್ನಾಲ್ಕು ವರ್ಷದಿಂದ ನಿನ್ನ ಅರ್ಥ ಮಾಡ್ಕೊಳಕ್ ಆಗಿಲ್ಲ ತಾಯಿ. ಕಾಲೇಜ್ ಲೈಫಲ್ಲಿ ಅವ್ನು ಯಾರಿಗೋ ಹೆಂಗ್ ನೀನ್ ಅರ್ಥ ಆಗಕ್ ಸಾಧ್ಯ? ನೆವರ್, ನೆವರ್ ಆಗಿರಲ್ಲ ಸರ್. ಬೆಂಗಳೂರಲ್ಲಿ ಯಾಕೆ ಚೌಲ್ಟ್ರಿಗಳು ಕಟ್ತಿದ್ದಾರೆ ಗೊತ್ತಾ ಸರ್? ನೈಂಟಿ ನೈನ್ ಪರ್ಸೆಂಟ್ ಯಾರು ಲವ್ ಮಾಡ್ಕೊಂಡ್ರು ಲಾಸ್ಟಲ್ಲಿ ಬ್ರೇಕಪ್ ಹೇಳಿ ಅಪ್ಪ ನೋಡಿರೋ ಹುಡುಗನೇ ತುಂಬಾ ಜನ ಹುಡುಗಿ ಮದುವೆ ಆಗೋದು. ಆ ನಂಬಿಕೆ ಚೌಲ್ಟ್ರಿ ಓನರ್ ಇದೆ, ಅದಕ್ಕೆ ಸ್ಟಿಲ್ ಬೆಂಗಳೂರಲ್ಲಿ ಚೌಲ್ಟ್ರಿ ಕಟ್ತಾ ಇರೋದು. ನೈಂಟಿ ನೈನ್ ಪರ್ಸೆಂಟ್ ಬಿಟ್ಟು ಅಪ್ಪ ಅಮ್ಮ ನೋಡಿರೋ ಯಾಕೆ ಹೆಣ್ಮಕ್ಳು ತುಂಬಾ ಇಷ್ಟ ಆಗ್ತಾರೆ ಗೊತ್ತಾ ಅಪ್ಪಗೆ? ಗಂಡ್ಮಕ್ಳಾದ್ರೂ ಸ್ವಲ್ಪ ಈ ಗಂಡ್ಮಕ್ಳು ವೇಸ್ಟ್, ಯಾಕೆಂದ್ರೆ ತಪ್ಪು ಮಾಡ್ಬಿಡ್ತಾರೆ. ಆದ್ರೆ ಹೆಣ್ಮಕ್ಳು ತಪ್ಪು ಮಾಡ್ಬೇಕು ಅಂದ್ರೆ ವಸ್ತು ದಾಟಿದ್ರೆ ನಮ್ಮ ಅಪ್ಪ ಮರ್ಯಾದೆ ಎಲ್ಲಿ ಹೋಗುತ್ತೆ ಅಂತ ಸಾವಿರ ಸಲ ಯೋಚನೆ ಮಾಡೋ ಸಾವಿರಾರು ಜನ ಹೆಣ್ಮಕ್ಳು ಇನ್ನೂ ಸಮಾಜದಲ್ಲಿ ಜೀವಂತವಾಗಿದ್ದಾರೆ.
ಇದಾರೆ ಇದಾರೆ. ಡಿಸ್ಟರ್ಬ್ ಆಗ್ಬೇಡಿ, ಡಿಸ್ಟ್ರಾಕ್ಟ್ ಆಗ್ಬೇಡಿ. ಬಹಳಷ್ಟು ಜನ ಹುಡುಗಿರು ನಿಮ್ಮ ಅಪ್ಪ ಎಕ್ಸ್ಪೆಕ್ಟ್ ಮಾಡೋದೇನ್ ಗೊತ್ತಾ? ಇಲ್ಲಿರೋ ಎಲ್ಲ ಹುಡುಗಿರಿಗೂ ಗೊತ್ತಿಲ್ವಾ, ಇನ್ನೊಂದು ಐದು ವರ್ಷ ನೀನ್ ಎಂ ಬಿ ಬಿ ಎಸ್ ಓದಿದ್ರೆ ಅದಕ್ಕೊಂದು ಹತ್ತಿಪ್ಪತ್ತು ಲಕ್ಷ, ಮದುವೆಗೆ ಮಿನಿಮಮ್ ನಿಮ್ಮ ಅಪ್ಪ ಸ್ಟೇಟಸ್ಗೆ ಮೂವತ್ ನಲ್ವತ್ತು ಲಕ್ಷ ಇಲ್ಲದೆ ಮದುವೆ ಆಗಲ್ಲ. ನಿಮ್ಮ ಅಪ್ಪ ಸ್ಟೇಟಸ್ಗೆ ಮೂವತ್ ನಲ್ವತ್ತು ಲಕ್ಷ ಖರ್ಚು ಮಾಡ್ಲೇಬೇಕು ನಿನ್ ಮದುವೆಗೆ ಮಿನಿಮಮ್. ಐವತ್ತರವತ್ತು ಲಕ್ಷ ಅದು ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳು ಎಪ್ಪತ್ತೆಂಬತ್ತು ಲಕ್ಷ ಬೇಕು ಮದುವೆಗೆ. ನಿಮ್ಮ ಅಪ್ಪ ಗೊತ್ತಿಲ್ವಾ ಇನ್ನೂ ಒಂದು ಒಂದೂವರೆ ಕೋಟಿ ನಿನ್ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ಅಂತ? ನಿಮ್ಮ ಅಪ್ಪ ಗೊತ್ತಿಲ್ವಾ ಇಷ್ಟು ಇನ್ವೆಸ್ಟ್ ಮಾಡಿ ಓದಿಸಿ ನಿನಗೆ ಮದುವೆ ಮಾಡ್ದು ನಿನ್ನ ಹೆಸರು ಪಕ್ಕ ಮದುವೆ ಆಗಿದ ತಕ್ಷಣ ನಿನ್ ಗಂಡನ ಹೆಸರು ಸೇರಿಸ್ಕೊಂತೀಯಾ, ನಿನ್ ಗಂಡನ ಮನೆ ಆಸ್ತಿ ಅಂತ ನಿನಗೆ ಗೊತ್ತಿಲ್ವಾ? ಗೊತ್ತಿಲ್ವಾ? ಗೊತ್ತಿದೆ, ಗೊತ್ತಿದೆ. ಆದ್ರೂ ನಿಮ್ಮಪ್ಪ ಯಾಕೆ ಇಲ್ಲಿ ಕಷ್ಟಪಡ್ತಿರೋದು? ಹೋಗೋ ಮನೆಯಲ್ಲಾದ್ರೂ ಅವಳು ಚೆನ್ನಾಗಿರ್ಲಿ ಅಂತ ಒಂದು ಸ್ಮಾಲ್ ಬೈಕೆಯಿಂದ. ಇದನ್ನ ಅರ್ಥ ಮಾಡ್ಕೊಳ್ದೇ ಇದ್ರೆ ಹೇಗೆ? ಬಹಳಷ್ಟು ಜನ ಹುಡುಗಿರಿಗೆ ಒಂದು ಲೈಫ್ ಫಿಲಾಸಫಿ ಹೇಳ್ತೀನಮ್ಮ. ಲೈಫಲ್ಲಿ ಯಾರನ್ನೋ ಇಷ್ಟಪಟ್ರಿ ಅಂತ ಅಪ್ಪ ಅಮ್ಮನೆಲ್ಲ ಎದುರಾಕೊಂಡು ಮನೆ ಬಿಟ್ಟು ಹೋಗಕ್ ಹೋಗ್ಬೇಡಿ. ವಾರ ಎಲ್ಲ ಚೆನ್ನಾಗಿರುತ್ತೆ, ಅದಾದ್ಮೇಲೆ ಅಪ್ಪ ಜ್ಞಾಪಕ ಬರ್ತಾರೆ, ಅಮ್ಮ ಜ್ಞಾಪಕ ಬರ್ತಾರೆ, ಅಣ್ಣ ಜ್ಞಾಪಕ ಬರ್ತಾನೆ, ತಂಗಿ ಜ್ಞಾಪಕ ಬರ್ತಾಳೆ, ಮನೆ ಜ್ಞಾಪಕ ಬರುತ್ತೆ, ಬೆಳೆದ ಇಪ್ಪತ್ತೈದು ವರ್ಷಗಳ ಪಯಣ ಜ್ಞಾಪಕ ಬರುತ್ತೆ. ತುಂಬಾ ಮಿಸ್ ಆಗ್ತೀವಿ ಲೈಫಲ್ಲಿ. ಅದಕ್ಕೆ ಇದನ್ನ ಯಾವುದು ಅರ್ಥ ಮಾಡ್ಕೊಳ್ಳದೆ ತುಂಬಾ ಜನ ಮನೆ ಬಿಟ್ಟು ಹೋದವರು ಸಿಟಿ ಸಿವಿಲ್ ಕೋರ್ಟಲ್ಲಿ ಡೈವರ್ಸ್ ಅಪ್ಲಿಕೇಶನ್ ಹಾಕೊಂಡಿರೋದು ಸರ್. ಯಾಕೆಂದ್ರೆ ಅನ್ಕೊಂಡಂಗಿರಲ್ಲ ಲೈಫ್, ಅನ್ಕೊಂಡಂಗಿರಲ್ಲ. ತುಂಬಾ ಸ್ಟ್ರಾಂಗ್ ಆಗಿರಿ. ಒಳ್ಳೆ ಸ್ಕೂಲ್ಗೆ ಹಾಕಿ ರ್ಯಾಂಕ್ ಬರಂಗೆ ಮಾಡಿರೋ ನಿಮ್ಮ ಅಪ್ಪನ್ಗೆ, ಒಳ್ಳೆ ಕಾಲೇಜ್ಗೆ ಹಾಕಿ ರ್ಯಾಂಕ್ ಬರಂಗ್ ಮಾಡಿರೋ ನಿಮ್ಮ ಅಪ್ಪನ್ಗೆ ಒಳ್ಳೆ ಹುಡುಗನ್ನ ಅಥವಾ ನೀನು ಒಳ್ಳೆ ಹುಡುಗಿನ ತಂದು ಮದುವೆ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಪೇಷನ್ಸ್ ಇರ್ಬೇಕಲ್ಲ. ಸಾಧ್ಯ ಆದ್ರೆ ನಿಮ್ಮ ಅಪ್ಪ ಅಮ್ಮ ಮರ್ಯಾದೆನ ಬೀದಿಯಲ್ಲಿ ಹರಾಜ್ ಹಾಕ್ಬೇಡಿ. ಹರ್ಟ್ ಮಾಡ್ತೀರಾ ನಿಮ್ಮ ಅಪ್ಪ ಅಮ್ಮನ, ಹರ್ಟ್ ಮಾಡದೆ ನೀವು ಇರೋದೇ ಇಲ್ಲ, ಗೊತ್ತು ನನಗೆ. ಸಾಧ್ಯ ಆದ್ರೆ ಕಡಿಮೆ ಹರ್ಟ್ ಮಾಡಿ, ಕಡಿಮೆ ಹರ್ಟ್ ಮಾಡಿ. ಫಿಲಾಸಫಿ ಎಲ್ಲ ಈಸಿ. ಪಕ್ಕದ ಮನೆ ಹುಡುಗನ ಹುಡುಗಿನ ತಪ್ಪು ಮಾಡಿದ್ರೆ ನನ್ ಮಗ ನನ್ ಮಗಳಂಗ್ ಮಾಡಿದಿದ್ರೆ ಸಾಯ್ಸಾಕ್ತಿದ್ದೆ ಅಂತ ಡೈಲಾಗ್ ಹೇಳೋದು ಈಸಿ. ನಮ್ಮ ಮನೆ ಹುಡುಗ ಹುಡುಗಿ ತಪ್ಪು ಮಾಡಿದಾಗ ಅದನ್ನ ಫೇಸ್ ಮಾಡೋದು ಎಷ್ಟು ಕಷ್ಟ ಗೊತ್ತೇನು? ತುಂಬಾ ಕಷ್ಟ. ಚೆನ್ನಾಗಿ ಓದಬೇಕು. ಅಂಡ್ ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ ಹೇಳೋದು ಮತ್ತೆ ಕೆಲವ್ರಿಗೆ ಗೊತ್ತಿರಲ್ಲ. ನಾನು ಚಿಕ್ಕಬಳ್ಳಾಪುರದ ಶಾಸಕ, ಪರಿಶ್ರಮ ನೀಟ್ ಅಕಾಡೆಮಿ ಮುಖ್ಯಸ್ಥ, ಹದಿನಾಲ್ಕು ಪುಸ್ತಕಗಳ ಲೇಖಕ, ಬರಹಗಾರ, ಮಾತುಗಾರ. ಬೆಂಗಳೂರಿಗೆ ಬಂದಾಗ ಬ್ಯಾಕ್ಗ್ರೌಂಡ್ ಇರಲಿಲ್ಲ, ಗುಂಡಿಗೆ ಅನ್ನೋ ಗ್ರೌಂಡಲ್ಲಿ ಧೈರ್ಯ ಇತ್ತು, ಅದು ತುಂಬಾ ದೂರ ಕರ್ಕೊಂಡು ಹೋಗ್ತಿದೆ. ನನಗಂತೂ ತುಂಬಾ ಕ್ಲಾರಿಟಿ ಇದೆ. ಸಾವಿರ ಎಕರೆ ಮಾಡಿದ್ರು ಅನ್ನ ಸಾರು, ಮ್ಯಾಕ್ಸಿಮಮ್ ಉಪ್ಪಿನಕಾಯಿ, ಒಂದೊಳ್ಳೆ ಗೀ ಅಷ್ಟೇ. ಶುಗರ್ ಬಂದ್ರೆ ಅದು ಇಲ್ಲ, ಇನ್ನೂ ಬಂದಿಲ್ಲ ಸರ್, ಅದು ಇಲ್ಲ. ಮ್ಯಾಕ್ಸಿಮಮ್ ಕುತ್ಕೊಳ್ಳೋ ಡೈನಿಂಗ್ ಟೇಬಲ್ ಚೇರು ಚೇಂಜ್ ಆಗ್ಬೋದು. ಹೇಳಿ ಇನ್ನೇನ್ ತಿನ್ನಕ್ಕಾಗುತ್ತೆ ಹೇಳಿ ಸರ್? ನಿಮ್ಗೆ ಗೊತ್ತಾ, ಬಡವ್ರ ಮನೆಗೆ ಹೋದ್ರೆ ಬರೀ ಅನ್ನ ಸಾರು ಕೊಡ್ತಾರೆ. ನೀವು ಶ್ರೀಮಂತರ ಮನೆಗೆ ಊಟಕ್ಕೆ ಹೋಗಿ ಅನ್ನ ಸಾರು ತುಪ್ಪ ಉಪ್ಪಿನಕಾಯಿ ಏನೇನೋ ಸೈಡ್ಸ್ ಇಡ್ತಾರೆ. ಯಾಕೆ ಗೊತ್ತಾ? ಅವ್ರ ಮನೇಲಿ ಅನ್ನ ಸಾರು ಸಪ್ಪಗಿರುತ್ತಲ್ಲ ಸರ್.
ಬಡವ್ರ ಮನೇಲಿ ಇದು ಯಾವುದೂ ಕೊಡಲ್ಲ, ಅನ್ನ ಸಾರೇ ಕೊಡ್ತಾರೆ, ಅದೇ ಚೆನ್ನಾಗಿ ಮಾಡಿರ್ತಾರೆ. ನೀವೆಷ್ಟೇ ಬೆಳೆದ್ರು ತಿನ್ನೋ ಡೈನಿಂಗ್ ಟೇಬಲ್ ಚೇರ್ ಚೇಂಜ್ ಆಗುತ್ತೆ, ಇನ್ನೇನ್ ಚೇಂಜ್ ಆಗಕ್ಕಾಗತ್ತೆ ಹೇಳಿ? ಅದಕ್ಕೆ ಜೀವನದಲ್ಲಿ ಕಡಿಮೆ ಎಕ್ಸ್ಪೆಕ್ಟೇಷನ್ಸ್ ಇರಲಿ. ನಾನು ಯಾಕೆ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದ್ರೆ, ಸರ್ ನಾನೊಬ್ಬ ಲೀವ್ ಎಂಟರ್ಪ್ರಿನರ್. ನನ್ನ ಕ್ಷೇತ್ರದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್. ನನ್ನ ತಂದೆ ತಾಯಿ ಇನ್ ಟೈಮ್ ಹಾಸ್ಪಿಟ್ಲ್ಗೆ ಹೋಗದೆ ತೀರೋದ್ರು. ನಾನಿವತ್ತು ಹತ್ತು ambulance twenty four into seven, day ಶಿಫ್ಟಲ್ಲಿ ಹತ್ತು ಜನ ಡ್ರೈವರ್ಸು, ನೈಟ್ ಶಿಫ್ಟಲ್ಲಿ ಹತ್ತು ಜನ ಡ್ರೈವರ್ಸು. ಇದುವರೆಗೂ ಏಳು ಸಾವಿರ ಜನನ ಇನ್ ಟೈಮ್ ಹಾಸ್ಪಿಟ್ಲ್ ಕರ್ಕೊಂಡ್ ಬಂದಿದ್ದೀನಿ. Zero government intervention. ಒಂದು ಡ್ರೈವರ್ಗೆ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ, ಇಪ್ಪತ್ತು ಡ್ರೈವರ್ಸು ಸ್ಟ್ಯಾಂಡ್ ಬೈ ಒಬ್ಬ ಡ್ರೈವರು, ಒಂದರಲ್ಲಿ ವೆಂಟಿಲೇಟ್ರು, ಎಲ್ಲದರಲ್ಲೂ ಆಕ್ಸಿಜನ್ನು, ಇಬ್ಬರು ಡೇ ಶಿಫ್ಟ್.